Back to Neela Kannada ವ್ಲಾಗ್ಸ್ಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ವ್ಲಾಗ್ ಚಾಲೂ ಮಾಡತ್ತನ್ ಬರ್ರಿ. ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ರೀ. ನಿಮ್ಗೆ ಇಷ್ಟ ಆದ್ರೆ ರೀ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನೋಡೋಣ ರೀ. ಇವತ್ತು ಹೋಳ್ಗೆ ಮಾಡ್ಬೇಕು ನೋಡಿರಿ. ಈಗ ನಾನು ನಾಷ್ಟಾಕ ಅವಲಕ್ಕಿ ಮಾಡತ್ತೇನೆ ರೀ. ಅವಲಕ್ಕಿ ಮಾಡಿದ್ದಿಂದ ಬ್ಯಾಳೆ ಹಾಕ್ತೇನೆ ನೋಡಿರಿ. ನಾನು ಒಂದು ಅರ್ಧ ಕೆ ಜಿ ಅಷ್ಟೇ ಹಾಕ್ಬೇಕು ಅನ್ಕೊಂಡೇನಿ ರೀ. ನೋಡುನು ಬರ್ರಿ ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತೆ ರೀ. ಈಗ ರೀ ನಮ್ಮ ಅತ್ತೆ ಪೂಜೆ ಮಾಡಿದಾರೆ ನೋಡಿರಿ. ಪೂಜೆ ಆಯ್ತು ನೋಡಿರಿ ನಮ್ದು. ನಾಷ್ಟಾಕ ಈಗ ಅವಲಕ್ಕಿ ನೆನೆ ಹಾಕಿದೆ ನೋಡಿರಿ ನಾನು. ಅಂದ್ರೆ ರೀ ಅವಲಕ್ಕಿ ಒಳಗೆ ಸ್ವಲ್ಪ ಗಟ್ಟಿ ಅವಲಕ್ಕಿ ಬರ್ತಾವೆ ನೋಡಿರಿ. ಒಂದು ಐದು ನಿಮಿಷ ತನಕ ನೆನೆ ಇಡ್ಬೇಕು ನೋಡಿರಿ ನೀರಿನ್ಯಾಗ, ಅಂದ್ರೆ ಮಸ್ತ್ ಆಗ್ತೈತೆ ರೀ. ಅನ್ನ ಒಗ್ಗರ್ಣೆ ಸೇಮ್ ಆಗ್ತೈತೆ ನೋಡಿರಿ. ನಮ್ಮ ಎದ್ದ ಕ್ರಿಕೆಟ್ ಆಡಕ್ಕೆ ಹೋಗ್ಯಾರ ನೋಡಿರಿ. ಸಾನ್ವಿನ ಜಳಕ ಮಾಡತ್ತಾಳ್ರಿ. ನಮ್ಮ ಅತ್ತೆ ದೇವ್ರಿಗೆ ಹೋಗ್ಯಾಳ ನೋಡಿರಿ. ನಮ್ಮ ಅತ್ತೆ ನಮ್ಮ ಮನೆಯವ್ರ ಇಲ್ಲೇ ಗಣಪತಿ ಗುಡಿಗೆ ಹೋಗ್ಯಾರ ರೀ. ಫ್ರೆಂಡ್ಸ, ಅವಲಕ್ಕಿ ರೆಡಿ ಆಯ್ತು ನೋಡಿರಿ ನಂದು ನಾಷ್ಟಾಕ್ ರೀ. ಇಲ್ಲೇ ಕುಕ್ಕರ್ದಾಗ ಬ್ಯಾಳೆ ಇಟ್ಟನ್ರಿ ಹೋಳ್ಗೆ ಮಾಡಕ್ಕೆ. ಇನ್ನು ಹಿಟ್ಟದು ತೋತ್ಕೋಬೇಕು ನೋಡಿರಿ. ಇಲ್ಲಿ ನೋಡಿರಿ ಬ್ಯಾಳೆ ಕುದ್ದು ರೀ, ಬೆಲ್ಲ ಹಾಕಿ ಕುದಿಸಾಕ ನೋಡಿರಿ. ಎಷ್ಟು ರೆಡಿ ಆಗೈತೆ ನೋಡಿರಿ. ಇಲ್ಲೇ ಬದ್ನಿಕಾಯಿ ಒಗ್ಗರಣೆ ಕೊಡಾತೇನೆ ರೀ. ಇಲ್ಲಿ ಕಟ್ಟಿನ ಸಾರು ನೋಡಿರಿ ಕುದಿಯಾಕಿಟ್ಟೇನಿ ರೀ. ಇಲ್ಲಿ ಬದ್ನಿಕಾಯಿ ಕಟ್ ಮಾಡಿ ಇಟ್ಕೊಂಡ ನೋಡಿರಿ. ಎಲ್ಲಾನು ಒಂದೊಂದು ಕಡೆ ಮಾಡಾತೇನೆ ನೋಡಿರಿ ಅಡುಗೆ. ಹಬ್ಬಿದ್ದು ಅಂದ್ರೆ ಒಂದು ಕಡೆ ಖುಷಿ ರೀ, ಒಂದು ಕಡೆ ಸಿಕ್ಕಾಪಟ್ಟೆ ಕೆಲಸ ಬೀಳ್ತೈತೆ ನೋಡಿರಿ. ಹೆಣ್ಮಕ್ಳ ಪರಿಸ್ಥಿತಿ ಅಂಕಿ ಕೆಡ್ತೈತೆ ರೀ. ನಮ್ಮ ಅತ್ತೆ ಹೂರ್ಣ ಹರ್ದು ಕೊಡತ್ತಾರ ನೋಡ್ರಿ. ನಾರ ಹೋಳ್ಗೆ ಮಾಡಾಕತ್ತ ನೋಡ್ರಿ. ಬದ್ನಿಕಾಯಿ ಆತ್ರಿ, ಅನ್ನ ಆತ್ರಿ, ಆಮ್ರ ಮಾಡತ್ತೇನೆ ರೀ. ಆಮ್ರ ಒಗ್ಗರಣೆ ಕೊಟ್ಟು ಹೋಳ್ಗೆ ಮಾಡಕ್ಕೆ ಕುಂತಾವ ನೋಡ್ರಿ. ಹೂರ್ಣ ಅರಿದು ಈಜಿ ಐತಿ ನೋಡ್ರಿ. ಮೊದ್ಲಿನ ಹಂಗೆ ಕಲ್ಲಾಗೇನು ಅರಿದಿಲ್ಲ ರೀ. ಪ್ರತಿ ಸಲ ನಮ್ಮ ಮನ್ಯಾನವ್ರು ಅರ್ದು ಕೊಡ್ತಿದ್ರಿ, ಬಟ್ ಈಗ ಅವ್ರು ಹೊರಗೆ ಹೋಗಿದಾರ ಅಂದ್ಲೇ ನಮ್ಮ ಅತ್ತಿ ಅರ್ದು ಕೊಡತ್ತಾರ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇಲ್ಲಿ ಹೋಳ್ಗೆ ಅದು ನೋಡ್ರಿ. ಇಷ್ಟ ಅದಾವ ನೋಡ್ರಿ. ಹೋಳ್ಗೆ ಮಾಡ್ಯಾನ ನೋಡ್ರಿ. ಇಲ್ಲೇ ಆಮ್ ರೆಡಿ ಆಗೈತೆ ನೋಡ್ರಿ.
ಸ ನಿನ್ನೆ ಲಾಗ ಇವತ್ತು ಕಂಟಿನ್ಯೂ ಮಾಡತ್ತ ನೋಡ್ರಿ. ಈಗ ನಾನು ಬೆಟಗೇರಿ ಚಟ್ನಿ ಪುರಿ ಜೊತೆ ನೋಡ್ರಿ, ಮಸ್ತ್ ಕಾಂಬಿನೇಷನ್ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ಭಾಳ ಕಡೆ ಮಾಡ್ತಾರೆ ನೋಡ್ರಿ. ಬೆಟಗೇರಿ ಚಟ್ನಿ ಮಾಡೋದು ಹೆಂಗತ್ತಂತ ತೋರ್ಸಾತ ನೋಡ್ರಿ. ಮೊದಲು ಒಂದು ಕಡಾಯಿ ಇಟ್ಟನ್ರಿ, ಅದಕ್ಕೆ ಸ್ವಲ್ಪ ಅಣೆ ಇದನ್ನು ರೀ ಗಾಂಧಿ ಎಣ್ಣೆ ನೋಡ್ರಿ, ಆಯಿಲ್ ಹಾಕತ್ತನ್ರಿ. ಈಗ ನೋಡ್ರಿ ಒಂದು ಕಡಾಯಿದಾಗ ಎಣ್ಣೆ ಹಾಕಿದೇನೆ ರೀ. ಎಣ್ಣೆ ಸ್ವಲ್ಪ ಹೊತ್ತು ಕಾಯಲ್ರಿ. ಕಾದ ನಂತರ ನೋಡ್ರಿ ಸಾಸ್ಮಿ ಜೀರಿಗೆ ಸ್ವಲ್ಪ ರೀ, ಸಾಸ್ಮಿ ಜೀರಿಗೆ ಚಟ್ಪಟ್ ಅನ್ಬೇಕು ನೋಡ್ರಿ. ಇಲ್ಲಿ ಬಟಾಟೆ ರೆಡಿ ಮಾಡತ್ತ ನೋಡ್ರಿ, ಬಟಾಟೆ ಬಾಜಿ ರೀ. ಇದು ಪುರಿ ಜೊತೆ ಅನ್ಕಿ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ. ಯಾರು ಮಾಡಿಲ್ಲ ಮಾಡಿ ನೋಡ್ರಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ ಹೇಳ್ರಿ. ಈಗ ನೋಡ್ರಿ ಚಟ್ಪಟ್ಟ ಆದ ನಂತರ ಸ್ವಲ್ಪ ಕರಿಬೇವು ಹಾಕ್ಬೇಕು ನೋಡ್ರಿ.
ಫೋಟೋ.
ನೋಡ್ರಿ ಈಗ ಸಣ್ಣ ಕಟ್ ಮಾಡಿರೋ ಉಳ್ಳಾಗಡ್ಡಿ ನೋಡ್ರಿ, ಆನಿಯನ ಮತ್ತು ಹಸಿಮೆಣ್ಸಿನ್ಕಾಯಿ ನೋಡ್ರಿ ಸ್ವಲ್ಪ ಹಾಕಿ ಫ್ರೈ ಮಾಡ್ಬೇಕ್ರಿ.
ಮಮ್ಮಿ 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 ನೋಡಿಲ್ಲ.
ಈ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗ್ಬೇಕು ನೋಡ್ರಿ. ಹಸಿಮೆಣ್ಸಿನ್ಕಾಯಿ ಜಜ್ಜು ಹಾಕ್ಬೋದು ನೋಡ್ರಿ,
ಮಮ್ಮಿ ಹಿಂಗ
ಇಂಥವು ಅದಾವ ನೀನು. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಜ್ಜಿ ಹಾಕ್ಬೋದು ರೀ, ಇಲ್ಲಾಂದ್ರೆ ಕಟ್ ಮಾಡಿ ಹಾಕ್ಬೋದು ನೋಡ್ರಿ. ನಾ ಕಟ್ ಮಾಡಿ ಹಾಕ್ಯಾನ ರೀ. ಚಟ್ನಿ ರೀ ಸ್ವೀಟ್ ಬರ್ತೈತೆ ನೋಡ್ರಿ, ಖಾರ ಏನು ಇರಂಗಿಲ್ಲ ರೀ, ಸ್ವೀಟ್ ಇರ್ತೈತೆ ರೀ.
ಮೊನ್ನೆ ಆಧಾರ್ ಕಾರ್ಡ್ ಮಾಡ್ಸ್ಕೊಂಡ್ ಬಂದಿಲ್ಲ.
ಪುರಿ ಜೊತೆ ಅನ್ಕಿ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ. ಮಾಡಿ ನೋಡ್ರಿ ಹೆಂಗೆ ಬಂತಂದು ಕಮೆಂಟ್ ಮಾಡಿ ಹೇಳ್ರಿ. ನಾ ಮಾಡೇನು ನೋಡ್ರಿ, ಭಾಳ ಸರಿ ಮಾಡ್ತಿರ್ತೇನೆ ರೀ ನಾವು ಆಗವಾಗ. ಇಷ್ಟು ಫ್ರೈ ಆದ್ರೆ ಆಯ್ತು ನೋಡ್ರಿ. ಈಗ ಸ್ವಲ್ಪ ಇದಕ್ಕೆ ಅರ್ಶಿನ ಪುಡಿ ಹಾಕ್ಬೇಕು ರೀ. ಇಲ್ಲೇ ಬಟಾಟೆ ಬಾಜಿ ಮಾಡತ್ತ ನೋಡ್ರಿ ನಾವು. ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿರಿ, ಫ್ರೈ ಮಾಡ್ಕೊಂಡು ಇದನ್ನು ಸ್ವಲ್ಪ ತಣ್ಣಗೆ ಹಂಗೆ ಆಗಾಕ್ ಬಿಡ್ಬೇಕು ನೋಡ್ರಿ. ಸ್ವಲ್ಪ ಆರ್ಬೇಕ್ರಿ ಇದು. ಈಗ ನಾನು ಗ್ಯಾಸ್ ಆಫ್ ಮಾಡತ್ತೇನೆ ನೋಡ್ರಿ. ಇವು ನೋಡ್ರಿ ಪುಟಾಣಿ ರೀ. ಈ ಪುಟಾಣಿ ನೋಡ್ರಿ ಎಷ್ಟು ಬೇಕಷ್ಟು ಗಟ್ಟಿ ಚಟ್ನಿ ಬೇಕಂದಾರ ರೀ ಜಾಸ್ತಿ ಹಾಕೋಬೋದು ರೀ. ಸ್ವಲ್ಪ ಮೀಡಿಯಮ್ ಬೇಕಂದಾರ ಸ್ವಲ್ಪ ಕಡಿಮೆ ಹಾಕೋಬೋದು ನೋಡ್ರಿ. ನಮಗೆ ಬೇಕಾದಂಗೆ ನಾವು ಮಾಡ್ಕೋಬೋದು ರೀ. ನಾನು ಈಗ ಸ್ವಲ್ಪ ಅಂದ್ರೆ ಸ್ವಲ್ಪ ತೆಳಗ ಚಲೋ ರೀ ಇದು, ಅಂದ್ರೆ ಅತಿ ತೆಳಗೂ ಅಲ್ರಿ, ಮೀಡಿಯಮ್ ನೋಡ್ರಿ. ಅದಕ್ಕಾಗಿ ನಾ ಸ್ವಲ್ಪ ಇದನ್ನು ಪುಟಾಣಿ ನೋಡ್ರಿ ಒಂದು ಮಿಕ್ಸಿ ಮಾಡಿ ಇಟ್ಕೋಬೇಕು ನೋಡ್ರಿ. ಇಲ್ಲಿ ಪುರಿ ಹಿಟ್ಟು ನೋಡ್ರಿ, ಪುರಿ ಹಿಟ್ಟು ತೋರ್ಸೋದು ಒಂದು ಟ್ರಿಕ್ ಹೇಳ್ತಾನೆ ನೋಡ್ರಿ. ಪುರಿ ನೋಡ್ರಿ, ನಾನು ಪುರಿ ಹಿಟ್ಟೊಳಗೆ ರೀ ನಾನು ಮೈದಾ ಹಿಟ್ಟು ಹಾಕಿಲ್ಲ ನೋಡ್ರಿ, ಹೆಲ್ತಿಗೆ ಚಲೋ ಅಲ್ಲ ಅಂತ ಹೇಳಿ. ಒಂದು ಕಪ್ ಮೈದಾ ಹಿಟ್ಟು ರೀ, ಒಂದು ಕಪ್ ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಸ್ವಲ್ಪ ಸಕ್ರೆ ನೋಡ್ರಿ, ಚಾ ಸಕ್ರೆ ಹಾಕೋದ್ರಿಂದ ರೀ ಪುರಿ ಕಲರ್ ಮಸ್ತ್ ಬರ್ತೈತೆ ರೀ. ಸ್ವಲ್ಪ ಚಾ ಸಕ್ರೆ ರೀ, ಸ್ವಲ್ಪ ಸಾಲ್ಟ್ ರೀ, ಸ್ವಲ್ಪ ಎಣ್ಣೆ ನೋಡ್ರಿ ಹಾಕಿ ಹಿಟ್ಟು ತೋಸಿ ಇಟ್ಟದನ್ರಿ. ತೋಸಿ ಒಂದು ಸ್ವಲ್ಪ ರವೆ ಹಾಕಿದೆ ನೋಡ್ರಿ, ಚಿರೋಟಿ ರವೆ ಸಣ್ಣ ರವೆ ರೀ, ಅದನ್ನು ಹಾಕಿದೇನೆ ರೀ. ಇದು ನೋಡ್ರಿ ಒಂದು ಕಾಟನ್ ಅರ್ಬಿ ರೀ, ಸ್ವಲ್ಪ ತೋಸಿ ಇದ್ರ ಮ್ಯಾಲೆ ಮುಚ್ಚಿಡೋದ್ರಿಂದ ರೀ ಜಲ್ದಿ ನೆನಿತೈತ್ರಿ ಮತ್ತು ಪುರಿ ಮಸ್ತ್ ಆಗ್ತಾವೆ ನೋಡ್ರಿ.
ಬೆಟಗೇರಿ ಚಟ್ನಿ ಮಾಡ್ರ ರೀ ಬಾಜಿ ಅವಶ್ಯಕತೆ ಇರಂಗಿಲ್ಲ ಕರೆ ರೀ, ನಮ್ಮ ಸಮೂಹ ಬೇಕನ್ನಂತ್ಲೇ ರೀ ಬಟಾಟಿ ಬಾಜಿ ಮಾಡತ್ತು ನೋಡ್ರಿ. ಹಿಂಗೆ ಸ್ವಲ್ಪ ಮಜ್ಜಿಗೆ ಮಾಡಿ ಇಟ್ಕೋಬೇಕು ನೋಡ್ರಿ. ಮೊಸರು ಗಟ್ಟಿ ಮೊಸರು ತೊಗೋಬೇಕ್ರಿ, ಸ್ವಲ್ಪ ಮಜ್ಜಿಗೆ ಮಾಡ್ಬೇಕ್ರಿ. ಇದಕ್ಕೆ ಸ್ವಲ್ಪ ರೀ ಸಾಲ್ಟ ಮತ್ತು ಸಕ್ರೆ ಹಾಕ್ಬೇಕು ನೋಡ್ರಿ. ಇದು ಗಟ್ಟಿ ಮೊಸರಕ್ಕೆ ರೀ ಸ್ವಲ್ಪ ನೀರು ಹಾಕಿ ಮಜ್ಜಿಗೆ ಮಾಡ್ಕೊಳ್ಳೋದು ನೋಡ್ರಿ. ಮೀಡಿಯಮ್ ಇರ್ಬೇಕು ನೋಡ್ರಿ, ಭಾಳ ತೆಳಗು ಇರಬಾರ್ದು ರೀ. ಸ್ವಲ್ಪ ನಾನು ಸಾಲ್ಟ್ ಹಾಕತ್ತೇನೆ ನೋಡ್ರಿ.
ಏ ಮಮ್ಮಿ, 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 ಈಗ ಒಂದು ವಿಡಿಯೋ ಮಾಡೆ.
ಹ್ಞೂ ಹಾಂ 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 ಸ್ವಲ್ಪ ಸಕ್ರೆ ನೋಡ್ರಿ.
ಹಾ.
ಇದು ಸ್ವೀಟ ಇರ್ಬೇಕು ನೋಡ್ರಿ ಚಟ್ನಿ. ಈಗ ಸಕ್ರೆ ಹಾಕಿ ಇಲ್ಲೇ ಪುಟಾಣಿ ನೋಡ್ರಿ ಮಿಕ್ಸಿ ಮಾಡಿ ಇಟ್ಕೊಂಡನ್ರಿ. ಸ್ವಲ್ಪ ಭಾಳ ಗಟ್ಟಿ ಆಗೈತೆ ನೋಡ್ರಿ, ಒಂದು ಸ್ವಲ್ಪ ನೀರು ಹಾಕತ್ತೇನ್ರಿ ನಾನು. ಅದ ಈಗ ಪುಟಾಣಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಎಷ್ಟು ಬೇಕು ನೋಡ್ರಿ, ನೋಡಿ ಸ್ವಲ್ಪ ಹಾಕ್ರಿ. ಹಾಂ, ಈಗ ಇದನ್ನು ಮಿಕ್ಸ್ ಮಾಡ್ಬೇಕ್ರಿ. ನೀವು ಕೈಲೇನು ಮಾಡ್ಬೋದು ರೀ, ಸ್ಪೂನ್ಲೇನು ಮಾಡ್ಬೋದು ನೋಡ್ರಿ. ಗಟ್ಟಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕೋದ್ರಿ, ಸ್ವಲ್ಪ ತೆಳಗೆ ಬೇಕಂದ್ರೆ ಕಡಿಮೆ ಹಾಕೋದು ನೋಡ್ರಿ. ಇದ್ರಾಗ ಹಾಕಿ ಹಿಂಗೆ ಮಿಕ್ಸ್ ಮಾಡಿದ್ರೆ ಬೆಟಗೇರಿ ಚಟ್ನಿ ರೆಡಿ ನೋಡ್ರಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ರೀ ಬೆಟಗೇರಿ ಚಟ್ನಿ ರೆಡಿ ನೋಡ್ರಿ. ಮಾಡಿ ನೋಡ್ರಿ ಹೆಂಗೆ ಬಂತಂದು ಕಮೆಂಟ್ ಮಾಡಿ ಹೇಳ್ರಿ. ಪುರಿ ಅಷ್ಟ ತೋರ್ಸು. ರೆಡಿ ಆಯ್ತು ನೋಡ್ರಿ ಬೆಟಗೇರಿ ಚಟ್ನಿ ರೀ.
ಮಮ್ಮಿ, ಸಾಂಬಾರ. ಆ ಸಾಂಬಾರ.
ಟೇಸ್ಟ್ ಅನ್ಕಿ ಮಸ್ತ್ ಇರ್ತೈತಿ ನೋಡ್ರಿ. ಪುರಿ ಜೊತೆ ಬೆಸ್ಟ್ ಕಾಂಬಿನೇಷನ್ ರೀ.
ಸಾಂಬಾರ.
ಇಲ್ಲಿ ನೋಡ್ರಿ ಬಿಸಿ ಬಿಸಿ ಪುರಿ ರೆಡಿ ಆಗತ್ತಾವ್ರಿ.
ಸಾಂಬಾರ.
ಬಿಸಿ ಬಿಸಿ ಪುರಿ ರೆಡಿ ಆಗತ್ತಾವ ನೋಡ್ರಿ. ಬೆಟಗೇರಿ ಚಟ್ನಿ. ನಾಷ್ಟಾ ಬರ್ರಿ, ರೆಡಿ ಆಯ್ತು ನೋಡ್ರಿ ನಾಷ್ಟಾ. ಈಗ ಟೈಮ್ ಭಾಳ ಆಗೈತೆ ನೋಡ್ರಿ. ಸಮೂಹ ಆರಾಮೆಲ್ಲ ಮಕ್ಕೊಂಡ್ರಿ. ಸಾನ್ವಿ ಸ್ಕೂಲ್ ಹೊಂಟ ನೋಡ್ರಿ. ಪಿ ಟಿ ಎಮ್ ಐತ್ರಿ, ಪೇರೆಂಟ್ಸ್ ಮೀಟಿಂಗ್. ಸ್ಕೂಲ್ ಇದನ್ನ ಕಾಣುವತ್ ನೋಡ್ರಿ.